ಬ್ರೈನ್ ಓ'ಥಾನ್ ನಡೆಸಿದ ರಸಪ್ರಶ್ನೆಯಲ್ಲಿ ಎಂ ಜವೆರಿಯ ರಾಜ್ಯಕ್ಕೆ ಪ್ರಥಮ. ರಾಜ್ಯದಾದ್ಯಂತ ಮೂವತ್ತ ಒಂಬತ್ತು ಸಾವಿರ ವಿದ್ಯಾರ್ಥಿಗಳಲ್ಲಿ ಒಂದನೇ ತರಗತಿ ವಿದ್ಯಾರ್ಥಿನಿ ಎಂ ಜವೆರಿಯ ಅತಿ ಬೇಗ ಸರಿಯಾದ ಉತ್ತರ ನೀಡಿ ನೂರಕ್ಕೆ ತೊಂಬತ್ತ ಐದು ಅಂಕ ಗಳಿಸುವ ಮುಖೇನ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದಿರುವುದು ಶ್ಲಾಘನೀಯ ಎಂದು ಬ್ರೈನ್ ಓ'ಥಾನ್ ಸಂಸ್ಥೆ ಸಂಸ್ಥಾಪಕ ಡಿ ಶಶಿಕುಮಾರ್ ಹೇಳಿದ್ದಾರೆ. ಬಾಗಲಗುಂಟೆಯ ಬ್ಲಾಸಮ್ಸ್ ಶಾಲೆಯಲ್ಲಿ ಕಾಮ್ಸ್ ಸಹಯೋಗದೊಂದಿಗೆ ಬ್ರೈನ್ ಓ'ಥಾನ್ ನಡೆಸಿದ ರಾಜ್ಯಮಟ್ಟದ ಆನ್ಲೈನ್ RASAPRASHNE ಪರೀಕ್ಷೆಯಲ್ಲಿ ರಾಜಗೋಪಾಲ್ ನಗರದ ಸನ್ರೈಸ್ ಪಬ್ಲಿಕ್ ಶಾಲೆಯ ಒಂದನೇ ತರಗತಿಯ ವಿಜೇತರು ಆದ ವಿದ್ಯಾರ್ಥಿನಿ ಎಂ ಜವೆರಿಯಾ ಅವರಿಗೆ ಅಭಿನಂದಿಸಿ ಪ್ರಮಾಣ ಪತ್ರ ಹಾಗೂ ಪೋಷಕರಿಗೆ ಗೋವಾ ಪ್ರವಾಸದ ಉಚಿತ ಸೌಲಭ್ಯ ನೀಡಿ ಮಾತನಾಡಿದರು. ಈ ವಿದ್ಯಾರ್ಥಿನಿ ಚಿಕ್ಕ ವಯಸ್ಸಿನಲ್ಲಿ ಅದ್ಭುತವಾದ ಜ್ಞಾನ ಹೊಂದಿದ್ದು ಹದಿಮೂರು ವಿವಿಧ ಕ್ಷೇತ್ರದಲ್ಲಿ ಆಯ್ಕೆ ಮಾಡಿರುವಂತಹ ಪ್ರಶ್ನೆಗಳಿಗೆ ಉತ್ತರಿಸುವುದರ ಮುಖೇನ ಪ್ರಥಮ ಸ್ಥಾನ ಪಡೆದಿದ್ದಾಳೆ ಎಂದರು. ಒಂದು ಗಂಟೆ ಮೂವತ್ತು ನಿಮಿಷದಲ್ಲಿ ನೂರು ಪ್ರಶ್ನೆಗಳಿಗೆ ಉತ್ತರಿಸುವುದರ ಮುಖೇನ ಅತಿ ಬೇಗ ಹಾಗೂ ಸರಿಯಾದ ಉತ್ತರವನ್ನ ನೀಡಿ ವಿಜೇತರಾಗಿದ್ದಾರೆ. ಇದು ಮಕ್ಕಳಲ್ಲಿನ ಬುದ್ಧಿಶಕ್ತಿ ಹಾಗೂ ಜ್ಞಾಪಕ ಶಕ್ತಿಯ ಸಾಮರ್ಥ್ಯವನ್ನ ಒಳಗೊಂಡಿರುತ್ತೆ ಎಂದರು.
ಈ ಪರೀಕ್ಷೆ ಸಾಮಾನ್ಯ ಪರೀಕ್ಷೆ ಅಲ್ಲ. ಒಂದು ವಿದ್ಯಾರ್ಥಿ ಆ ಸಂಪೂರ್ಣವಾಗಿ ಒಂದರಿಂದ ಹತ್ತನೇ ತರಗತಿ ತನಕ ಈ ಒಂದು ಆ, ಪರೀಕ್ಷೆಗಳನ್ನ ಹಮ್ಮಿಕೊಳ್ಳಲಾಗುತ್ತೆ. ಯಾವುದೇ ಒಂದು ವಿದ್ಯಾರ್ಥಿ ತನ್ನ ಆ ವರ್ಷದಲ್ಲಿ ಕನಿಷ್ಠ ಪಕ್ಷ ಹದಿಮೂರು ಕ್ಷೇತ್ರಗಳಲ್ಲಿ ಆ ಒಂದೊಂದು ವಿಷಯದಲ್ಲಿ ಕೂಡ ಇಪ್ಪತ್ತಿಪ್ಪತ್ತು ವಿಭಿನ್ನವಾಗಿರ್ತಕ್ಕಂಥ ಪ್ರಶ್ನೆ ಉತ್ತರಗಳು ಇರ್ತವೆ. ಆ ಮಲ್ಟಿಪಲ್ ಚಾಯ್ಸ್ ಆನ್ಸರ್ ಅನ್ನ ತಾನು ಅರ್ಥ ಮಾಡ್ಕೊಬೇಕಾಗತ್ತೆ. ಅದನ್ನ ಹೊರತುಪಡಿಸಿ ಇದರಲ್ಲಿ ಆ ವಿಜ್ಞಾನದ ಸಾಧನೆಗಳು, ಆಮೇಲೆ ಪ್ರಾಜೆಕ್ಟ್ಸು, ಮತ್ತೆ ಧ್ವನಿ ಸುರುಳಿ ಮುಖಾಂತರ ವಿಷಯವನ್ನ ಅರ್ಥ ಮಾಡ್ಕೊಳೋದು, ಪ್ಯಾಸೇಜಿಗೆ ಪೂರಕವಾಗಿರ್ತಕ್ಕಂಥದ್ದು, ಮತ್ತೆ ಇದು ಗೊತ್ತೇ ಅಥವಾ ನೀನು ಮಾಡಿ ಅರ್ಥ ಮಾಡ್ಕೋ, ಈ ರೀತಿಯಲ್ಲಿ ವಿಭಿನ್ನ ರೀತಿಯಲ್ಲಿ ಜ್ಞಾನದ ವಿಸ್ತರಣೆ ಈ ಪುಸ್ತಕದಲ್ಲಿದೆ. ಹಾಗಾಗಿ ಈ ಪುಸ್ತಕವನ್ನ ಕೇವಲ ಬಾಯ್ಪಾಠ ಮಾಡಿ ಯಾರು ಪರೀಕ್ಷೆ ತೆಗೆದುಕೊಳಕ್ಕಾಗಲ್ಲ. ಶಾಲೆಯ ಮಟ್ಟದಲ್ಲಿ ಪ್ರಥಮ ಪರೀಕ್ಷೆ ಇರುತ್ತೆ. ಆ ಶಾಲೆಯ ತರಗತಿವಾರು ಯಾರು ಪ್ರಥಮರು ಇರ್ತಾರೋ ಅವರು ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗ್ತಾರೆ. ಆಯ್ಕೆಯಲ್ಲಿ ಡಿಜಿಟಲ್ ಪ್ಲಾಟ್ಫಾರ್ಮ್ ಅಲ್ಲಿ, ಅದು ಕಂಪ್ಯೂಟರ್ ಇರ್ಬೋದು ಅಥವಾ ಮೊಬೈಲ್ ಫೋನ್ ಇರ್ಬೋದು, ಅದರಲ್ಲಿ ಆಟೋಮೈಸ್ಡ್ ಆಗಿ ಆ ಪ್ರಶ್ನೆಗಳು ಕೇವಲ ಒಂದು ಗಂಟೆ ಆ ಮೂವತ್ತು ನಿಮಿಷ ಏನ್ ನಿಗದಿ ಆಗಿರುತ್ತೆ, ನೂರು ಪ್ರಶ್ನೆಗಳನ್ನ ಉತ್ತರಿಸಬೇಕಾಗತ್ತೆ. ಅತಿ ಬೇಗ ಮತ್ತೆ ಹೆಚ್ಚು ಸರಿಯಾದ ಉತ್ತರಗಳನ್ನ ಕೊಡೋದ್ರ ಮುಖಾಂತರ ಈ ಒಂದು ಸ್ಪರ್ಧೆಯಲ್ಲಿ ಗೆಲುವಿಗೆ ಅವಕಾಶ ಇರುತ್ತೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಒಂದನೇ ಕ್ಲಾಸ್ ಪೋರಿ ಇವತ್ತು ಆ ಮಟ್ಟಕ್ಕೆ ಅತಿ ಕಮ್ಮಿ ಸಮಯದಲ್ಲಿ ಆ ಪ್ರಶ್ನೆಗಳಿಗೆ ಉತ್ತರಿಸಿ ತೊಂಬತ್ತೈದು ಅಂಕಗಳನ್ನ ಗಳಿಸೋದ್ರ ಮುಖಾಂತರ ರಾಜ್ಯಕ್ಕೆ ಒಂದರಿಂದ ಹತ್ತನೇ ತರಗತಿಯಲ್ಲಿ ಪ್ರಥಮ ಸ್ಥಾನ ಗೆದ್ದಿರ್ತಕ್ಕಂಥದ್ದು ನಿಜವಾಗ್ಲೂ ಶ್ಲಾಘನೀಯ.
ಸನ್ರೈಸ್ ಪಬ್ಲಿಕ್ ಶಾಲೆಯ ಸಂಸ್ಥಾಪಕ ಮಹೇಶ್ ಮಾತನಾಡಿ, ನಮ್ಮ ಶಾಲೆಯ ಜವೆರಿಯ ಒಂದನೇ ತರಗತಿಯಲ್ಲಿ ಓದ್ತಾ ಇದ್ದು, ಬ್ರೈನ್ ಓ'ಥಾನ್ ಆನ್ಲೈನ್ ಪರೀಕ್ಷೆಯಲ್ಲಿ ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನ ಗಳಿಸಿರುವುದು ನಮ್ಮ ಶಾಲೆಗೆ ಖುಷಿ ತಂದಿದೆ ಎಂದರು. ವಿಜೇತ ವಿದ್ಯಾರ್ಥಿನಿ ಜವೆರಿಯ ಮಾತನಾಡಿ, ನಮ್ಮ ಶಾಲೆಯ ಶಿಕ್ಷಕರು ಮತ್ತು ತಂದೆ ತಾಯಿ ಆಶೀರ್ವಾದದಿಂದ ಗೆಲುವು ಸಾಧಿಸಿದ್ದೇನೆ ಎಂದರು. ಈ ಸಂದರ್ಭದಲ್ಲಿ ಸನ್ರೈಸ್ ಶಾಲೆಯ ಪ್ರಾಂಶುಪಾಲರು ಆದ ಧನಲಕ್ಷ್ಮಿ, ವಿದ್ಯಾರ್ಥಿನಿ ಪೋಷಕರು ಮುಂತಾದವರು ಉಪಸ್ಥಿತರಿದ್ದರು.